ಗಣೇಶ ಹಬ್ಬ ಸಮೀಪಿಸುತ್ತಿರುವಂತೆಯೇ ಕರಾವಳಿಯಲ್ಲಿ ಸಂಭ್ರಮದ ಸಿದ್ಧತೆಗಳು ಆರಂಭಗೊಂಡಿದೆ. ಕಲಾವಿದರು ಗಣಪತಿ ವಿಗ್ರಹಗಳಿಗೆ ದೃಷ್ಟಿ ಮೂಡಿಸುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಹಗುರವಾದ ಪಿಒಪಿ ವಿಗ್ರಹಗಳಿಗೆ ಬದಲು ಕಲಾವಿದರು ಮಣ್ಣಿನಲ್ಲಿ ರೂಪಿಸಿದ ವಿಗ್ರಹಗಳಿಗೆ ಈಗ ಬೇಡಿಕೆ ಹೆಚ್ಚಿದೆ. ಜನರಲ್ಲಿ ಪರಿಸರಕ್ಕೆ ಸಂಬಂಧಿಸಿದ ಜಾಗೃತಿಯೂ ಹೆಚ್ಚಿದೆ. ಮಂಗಳೂರಿನ ಮಣ್ಣಗುಡ್ಡೆ ರಥಬೀದಿಗಳು ಗಣಪತಿ ವಿಗ್ರಹಗಳ ತಯಾರಿಗೆ ಹೆಸರಾದ ಸ್ಥಳಗಳು. ಇಲ್ಲಿಯವರು ಪಾರಂಪರಗತವಾಗಿ ಮಣ್ಣಿನಿಂದ ಗಣಪತಿ ವಿಗ್ರಹಗಳನ್ನು ತಯಾರಿಸುತ್ತಾ ಬಂದಿದ್ದಾರೆ. ಸಾರ್ವಜನಿಕ ಗಣೇಶೋತ್ಸವಗಳಿಗೆ ದೊಡ್ಡ ಗಾತ್ರದ ವಿಗ್ರಹಗಳು ಇಲ್ಲೇ ತಯಾರಾಗುತ್ತವೆ. ಗಣಪನ ಆರಾಧನೆಗೆ ಶಾಸ್ತ್ರಬದ್ಧವಾಗಿ ಗಣೇಶನ ಮೂರ್ತಿಗಳನ್ನ ಪ್ರತಿಷ್ಠಾಪನೆಗೆ ಸಿದ್ಧಗೊಳಿಸುವ ಹಾಗೂ ಅವುಗಳನ್ನ ಭಕ್ತರು ಕೊಂಡೊಯ್ಯುವುದಕ್ಕೆ ಮುನ್ನ ನಡೆಯಬೇಕಾದ ಧಾರ್ಮಿಕ ವಿಧಿವಿಧಾನಗಳಿಗೂ ಜನ ಶ್ರದ್ಧಾಭಕ್ತಿಯೊಂದಿಗೆ ಸಿದ್ಧತೆಯನ್ನ ನಡೆಸುತ್ತಿದ್ದಾರೆ. ಸಾರ್ವಜನಿಕವಾಗಿ ಗಣಪತಿ ಪ್ರತಿಷ್ಠಾಪನೆಗೆ ಕೆಲವು ಕಡೆಗಳಲ್ಲಿ ಪೆಂಡಾಲ್, ಇನ್ನು ಕೆಲವೆಡೆ ಶೀಟ್ಗಳನ್ನು ಹಾಕುವ ಕಾರ್ಯ ನಡೆಯುತ್ತಿದೆ. ಸುಮಾರು 260 ಗಣಪತಿ ವಿಗ್ರಹಗಳನ್ನು ತಯಾರಿಸಿರುವ ಶಿಲ್ಪಿ ರಾಮಚಂದ್ರ ಅವರು ಕಾಲ ಬದಲಾದಂತೆ ಮಣ್ಣಿನ ವಿಗ್ರಹ ತಯಾರಿಕೆಯಲ್ಲಿ ಎದುರಾಗುತ್ತಿರುವ ಸವಾಲುಗಳನ್ನು ಹಂಚಿಕೊಂಡದ್ದು ಹೀಗೆ. ಹಿಂದೆ ವಿಗ್ರಹ ತಯಾರಿಕೆಗೆ ಅವಶ್ಯವಾದ ಆವೆ ಮಣ್ಣು ಮಂಗಳೂರಿನಲ್ಲಿ ಸಿಗುತ್ತಿತ್ತು. ಈಗ ದೂರದಿಂದ ತರಬೇಕಾಗುತ್ತದೆ. ಅದು ಉತ್ತಮ ಗುಣಮಟ್ಟವನ್ನ ಹೊಂದಿರುವುದಿಲ್ಲ. ಅದರಲ್ಲಿ ಕಲ್ಲುಗಳಿರುತ್ತವೆ. ಅವುಗಳನ್ನ ತೆಗೆದು ವಿಗ್ರಹ ತಯಾರಿಸಬೇಕಾಗತ್ತೆ. ಸುಮಾರು 2 ತಿಂಗಳಿನಿಂದ ನಮ್ಮ ಕುಟುಂಬ ವಿಗ್ರಹ ತಯಾರಿಕೆಯಲ್ಲಿ ತೊಡಗುತ್ತದೆ ಎನ್ನುತ್ತಾರೆ.